ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಒಬ್ಬ ಪತ್ರಕರ್ತ ತನ್ನ ಲೇಖನದಿಂದಲೇ ಇಡೀ ರಾಜ್ಯದಲ್ಲಿ ಸಂಚಲನವನ್ನ ಸೃಷ್ಟಿಸಿದ್ದ ವ್ಯಕ್ತಿ. ತನ್ನ ಹರಿತವಾದ ಮಾತುಗಳಿಂದಲೇ, ಬರವಣಿಗೆಗಳಿಂದಲೇ ಲಕ್ಷಾಂತರ ಅಭಿಮಾನಿಗಳನ್ನ, ಅಷ್ಟೇ ಸಂಖ್ಯೆಯ ವಿರೋಧಿಗಳನ್ನೂ ಸಂಪಾದಿಸಿದವರು. ಇವತ್ತು ನಾವು ಮಾತಾಡೋಕೆ ಹೊರಟಿರೋದು ಇದೇ ಪ್ರತಾಪ್ ಸಿಂಹರ ಬಗ್ಗೆ. ಮೈಸೂರು ಕೊಡಗಿನ ಮಾಜಿ ಸಂಸದ ಪ್ರತಾಪ್ ಸಿಂಹ. ಹೌದು, ಕೇವಲ ಪತ್ರಕರ್ತನಾಗಿ ತೆರೆಮರೆಯಲ್ಲಿದ್ದ ಇವರು ರಾಜಕೀಯಕ್ಕೆ ಎಂಟ್ರಿ ಕೊಟ್ಟಿದ್ದೇ ಒಂದು ರೋಚಕ ಕತೆ. ಆದರೆ ಬಂದಷ್ಟೇ ವೇಗವಾಗಿ ಬೆಳೆದ ಈ ನಾಯಕನ ರಾಜಕೀಯ ಭವಿಷ್ಯ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಡಿಸೆಂಬರ್ ಹದಿಮೂರರಂದು ನಡೆದ ಆ ಒಂದು ಘಟನೆಯಿಂದ ಸಂಪೂರ್ಣ ಬದಲಾಗಿ ಹೋಯಿತು. ಸಂಸತ್ ಭವನವನ್ನೇ ಬೆಚ್ಚಿ ಬೀಳಿಸಿದ ಆ ದಾಳಿಗೂ ಪ್ರತಾಪ್ ಸಿಂಹಗೂ ಏನು ಸಂಬಂಧ? ಯಾಕೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಅವರಿಗೆ ಟಿಕೆಟ್ ಕೈತಪ್ಪಿತ್ತು? ಅವರು ಓದಿದೆಷ್ಟು? ಅವರ ಜಾತಿ ಯಾವುದು ಅಂತ ಯಾಕೆ ಜನ ಹುಡುಕ್ತಾ ಇದ್ದಾರೆ? ಅವರ ಪತ್ನಿ ಯಾರು? ಸಿನಿಮಾವನ್ನು ಮೀರಿಸುವಂತಿದೆ ಅವರ ಲವ್ ಸ್ಟೋರಿ. ಅಷ್ಟಕ್ಕೂ ಹಲವು ಬಾರಿ ಅರೆಸ್ಟ್ ಆಗಿರೋ ಅವರ ಸಹೋದರನ ಕತೆಗೇನು? ಅವರ ಒಟ್ಟು ಆಸ್ತಿಗೆಷ್ಟು? ಬನ್ನಿ, ಇವೆಲ್ಲ ಪ್ರಶ್ನೆಗಳಿಗೂ ಉತ್ತರ ಹುಡುಕುತ್ತಾ ಪ್ರತಾಪ್ ಸಿಂಹ ಅನ್ನೋ ಈ ವಿವಾದಾತ್ಮಕ ವರ್ಚಸ್ವಿ ನಾಯಕನ ಜೀವನದ ಪುಟಗಳನ್ನ ಒಂದೊಂದಾಗಿ ತಿರುವಿ ಹಾಕೋಣ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಯಾಕಂದ್ರೆ ನಿಮಗೆ ಗೊತ್ತಿಲ್ಲದ ಹಲವು ಸತ್ಯಗಳು ಇಲ್ಲಿ ಬಯಲಾಗಿದೆ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮೊದಲು ಶುರು ಮಾಡೋಣ ಅವರ ಬಾಲ್ಯದಿಂದ. ಪ್ರತಾಪ್ ಸಿಂಹ ಹುಟ್ಟಿದ್ದು ಸಾವಿರದ ಒಂಬೈನೂರ ಎಪ್ಪತ್ತಾರು ಜೂನ್ ಇಪ್ಪತ್ತೊಂದರಂದು ಹಾಸನ ಜಿಲ್ಲೆಯ ಪ್ರಕೃತಿ ಸೌಂದರ್ಯದ ಮಡಿಲು ಸಕಲೇಶಪುರದಲ್ಲಿ. ತಂದೆ ಬಿಇ ಗೋಪಾಲಗೌಡ, ತಾಯಿ ಪುಷ್ಪ. ಇವರದ್ದು ಒಕ್ಕಲಿಗ ಸಮುದಾಯ. ರಾಜಕೀಯದಲ್ಲಿ ಜಾತಿಯನ್ನೋದು ಚರ್ಚೆಯ ವಿಷಯವಾಗಿದ್ರೂ ಪ್ರತಾಪ್ ಸಿಂಹ ಬೆಳೆದು ಬಂದಿದ್ದು ತಮ್ಮ ಬರವಣಿಗೆಯ ಬಲದಿಂದ. ಚಿಕ್ಕಮಗಳೂರಲ್ಲಿ ಪಿಯುಸಿವರೆಗೆ ಓದಿದ ಪ್ರತಾಪ್ ಸಿಂಹ ಅವರು ನಂತರ ಉನ್ನತ ಶಿಕ್ಷಣಕ್ಕಾಗಿ ಹೆಜ್ಜೆ ಹಾಕಿದ್ದು ದಕ್ಷಿಣ ಕನ್ನಡದ ಉಜಿರೆಗೆ. ಅಲ್ಲಿನ ಪ್ರತಿಷ್ಠಿತ ಎಸ್ಡಿಎಂ ಕಾಲೇಜಿನಲ್ಲಿ ಸೈಕಾಲಜಿ ಮತ್ತು ಪತ್ರಿಕೋದ್ಯಮದಲ್ಲಿ ಪದವಿಯನ್ನ ಪಡೆದ್ರು. ಅವರಿಗೆ ಕೇವಲ ಬರವಣಿಗೆಯಷ್ಟೇ ಅಲ್ಲ, ಟೆಕ್ನಾಲಜಿಯ ಮೇಲೆಯೂ ಆಸಕ್ತಿಯಿತ್ತು. ಮಂಗಳೂರಿನ ಎಂಐಸಿಇಯಲ್ಲಿ ಕಂಪ್ಯೂಟರ್ ಅಪ್ಲಿಕೇಶನ್ ಡಿಪ್ಲೊಮಾವನ್ನು ಮಾಡಿದ್ರು. ನಂತರ ಪತ್ರಿಕೋದ್ಯಮದಲ್ಲೇ ಸ್ನಾತಕೋತ್ತರ ಪದವಿಯನ್ನ ಪಡಿತಾರೆ. ಅಂದ್ರೆ ಎಂಸಿಜೆ ಕೂಡ ಪಡಿತಾರೆ. ಹೀಗೆ ಶಿಕ್ಷಣದ ಬುನಾದಿಯನ್ನ ಭದ್ರವಾಗಿಯೇ ಹಾಕೊಂಡಿದ್ರು ಪ್ರತಾಪ್ ಸಿಂಹ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಇದು ಪ್ರತಾಪ್ ಸಿಂಹ ಜೀವನದ ಟರ್ನಿಂಗ್ ಪಾಯಿಂಟ್. ವಿಜಯ ಕರ್ನಾಟಕ ಪತ್ರಿಕೆಗೆ ಒಬ್ಬ ಟ್ರೈನಿಯಾಗಿ ಸೇರಿದ ಈ ಹುಡುಗ ಕೆಲವೇ ವರ್ಷಗಳಲ್ಲಿ ಇಡೀ ಕರ್ನಾಟಕವೇ ತನ್ನತ್ತ ತಿರುಗಿ ನೋಡುವಂತೆ ಮಾಡ್ತಾನೆ ಅಂತ ಯಾರು ಕೂಡ ಊಹಿಸಿರಲಿಲ್ಲ. ವಿಶ್ವೇಶ್ವರ ಭಟ್ರಂತಹ ಘಟಾನುಘಟಿ ಪತ್ರಕರ್ತರ ಮಾರ್ಗದರ್ಶನದಲ್ಲಿ ಪಳಗಿದ ಪ್ರತಾಪ್ ಸಿಂಹ ತಮ್ಮದೇ ಆದ ಒಂದು ವಿಶಿಷ್ಟ ಶೈಲಿಯನ್ನ ಕಂಡುಕೊಂಡ್ರು. ಆಗ ಶುರುವಾಗಿದ್ದೇ ಇತಿಹಾಸ ಸೃಷ್ಟಿಸಿದ ಆ ಅಂಕಣ ಬೆತ್ತಲೆ ಜಗತ್ತು. ಆ ಕಾಲದಲ್ಲಿ ಈ ಅಂಕಣ ಓದದವರೇ ಇರಲಿಲ್ಲ.
ಹಿಂದುತ್ವದ ಪರವಾದ ಗಟ್ಟಿ ನಿಲುವು, ಹಿಂದುತ್ವ ವಿರೋಧಿಗಳ ನಿರ್ದಾಕ್ಷಿಣ್ಯ ಟೀಕೆ, ರಾಜಕೀಯದ ಒಳಸುಳಿಗಳನ್ನ ಬಿಚ್ಚಿಡ್ತಿದ್ದ ರೀತಿ, ಹೀಗೆ ಬೆತ್ತಲ ಜಗತ್ತು ಒಂದು ಅಂಕಣವಾಗಿ ಉಳಿಯದೆ ಒಂದು ವೈಚಾರಿಕ ಚಳುವಳಿಯ ರೂಪವನ್ನ ಪಡೆಯುತ್ತೆ. ಅವರ ಭಾಷೆ ನೇರ, ನಿಷ್ಠುರ ಮತ್ತು ಕೆಲವೊಮ್ಮೆ ವಿವಾದಾತ್ಮಕವಾಗಿತ್ತು. ಇದೇ ಕಾರಣಕ್ಕೆ ಅವರು ಅಸಂಖ್ಯಾತ ಅಭಿಮಾನಿಗಳನ್ನ ಗಳಿಸ್ತಾರೆ. ಸುಮಾರು ಹದಿನೈದು ವರ್ಷಗಳ ಕಾಲ ಪತ್ರಿಕೋದ್ಯಮದಲ್ಲಿ ಸಕ್ರಿಯವಾಗಿದ್ದ ಅವರಿಗೆ ಹಲವು ಪ್ರಶಸ್ತಿಗಳು ಹುಡುಕಿಕೊಂಡು ಬಂದವು. ಎರಡ್ ಸಾವಿರದ ಎಂಟರಲ್ಲಿ ಬೆತ್ತಲೆ ಜಗತ್ತು ಅಂಕಣಕ್ಕೆ ಆರ್ಯಭಟ ಪ್ರಶಸ್ತಿ ಕೂಡ ಲಭಿಸುತ್ತೆ ಮತ್ತು ಎರಡ್ ಸಾವಿರದ ಹನ್ನೊಂದರಲ್ಲಿ ತಮ್ಮ ಮೂವತ್ತೈದನೇ ವಯಸ್ಸಿನಲ್ಲಿ ಪತ್ರಿಕೋದ್ಯಮದ ಸೇವೆಗಾಗಿ ಕರ್ನಾಟಕದ ಅತ್ಯುನ್ನತ ಗೌರವಗಳಲ್ಲಿ ಒಂದಾದ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಸಿಗುತ್ತೆ. ಈ ಪ್ರಶಸ್ತಿ ಪಡೆದ ಅತ್ಯಂತ ಕಿರಿಯ ಪತ್ರಕರ್ತ ಎಂಬ ಹೆಗ್ಗಳಿಕೆ ಅವರದ್ದಾಗುತ್ತೆ. ನರೇಂದ್ರ ಮೋದಿಯವರ ಬಗ್ಗೆ ಯಾರೂ ತುಳಿಯದ ಹಾದಿ, ಟಿಪ್ಪು ಸುಲ್ತಾನ್ ಬಗ್ಗೆ ಸ್ವತಂತ್ರ ವೀರನೇ ಅಂತ ವಿವಾದಾತ್ಮಕ ಪುಸ್ತಕ ಸೇರಿದಂತೆ ಸುಮಾರು ಇಪ್ಪತ್ತೆರಡು ಪುಸ್ತಕಗಳನ್ನ ಬರೆದು ಒಬ್ಬ ಲೇಖಕರಾಗಿ ಅವರು ಸೈಎನ್ನಿಸಿಕೊಂಡ್ರು. ಹೀಗೆ ಲೇಖನಿ ಹಿಡಿದ ಕೈ ರಾಜಕೀಯದ ಬಾವುಟವನ್ನ ಹಿಡಿಯುತ್ತೆ ಅಂತ ಯಾರು ಕೂಡ ಅಂದ್ಕೊಂಡಿರ್ಲಿಲ್ಲ. ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆ ದೇಶದಾದ್ಯಂತ ಮೋದಿಯಲೆ ಆರಂಭಿಸಿತ್ತು. ಆಗ ಕನ್ನಡಪ್ರಭ ಪತ್ರಿಕೆಯಲ್ಲಿದ್ದ ಪ್ರತಾಪ್ ಸಿಂಹ ಇದ್ದಕ್ಕಿದ್ದಂತೆ ತಮ್ಮ ಕೆಲಸಕ್ಕೆ ರಾಜೀನಾಮೆಯನ್ನ ಕೊಟ್ಟು ಬಿಜೆಪಿಗೆ ಸೇರ್ತಾರೆ. ಬಂದವರೇ ಮೈಸೂರು ಕೊಡಗಿನಂತಹ ಪ್ರತಿಷ್ಠಿತ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಆಗ್ಬಿಟ್ರು. ಅದು ಸುಲಭದ ತುತ್ತಾಗಿರ್ಲಿಲ್ಲ. ಕಾಂಗ್ರೆಸ್ನಿಂದ ಎದುರಾಳಿಯಾಗಿದ್ದವರು ಅಂದಿನ ಸಂಸದ, ಹಿರಿಯ ರಾಜಕಾರಣಿ ಎ ಎಚ್ ವಿಶ್ವನಾಥ್ ಅವರು. ಆದರೆ ಮೋದಿ ಅಲೆ ಮತ್ತು ತಮ್ಮದೇ ಆದ ಯುವಕರ ಪಡೆಯನ್ನ ಕಟ್ಟಿಕೊಂಡಿದ್ದ ಪ್ರತಾಪ್ ಸಿಂಹ ಸುಮಾರು ಮೂವತ್ತೆರಡು ಸಾವಿರ ಮತಗಳ ಅಂತರದಿಂದ ಗೆದ್ದು ಮೊದಲ ಬಾರಿಗೆ ಸಂಸತ್ ಭವನದ ಮೆಟ್ಟಿಲನ್ನ ಏರ್ತಾರೆ. ಹೀಗೆ ಒಬ್ಬ ಪತ್ರಕರ್ತ ನೇರವಾಗಿ ಚುನಾವಣೆಯಲ್ಲಿ ಗೆದ್ದು ಸಂಸದನಾಗಿದ್ದು ಒಂದು ದೊಡ್ಡ ಸುದ್ದಿಯಾಗುತ್ತೆ. ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲೂ ಇದೇ ಮ್ಯಾಜಿಕ್ ರಿಪೀಟ್ ಆಯ್ತು. ಈ ಬಾರಿ ಅವರ ಗೆಲುವಿನ ಅಂತರ ಒಂದು ಲಕ್ಷದ ಮೂವತ್ತೊಂಬತ್ತು ಸಾವಿರಕ್ಕೆ ಏರಿತ್ತು. ಮೈಸೂರು ಬೆಂಗಳೂರು ದಶಪಥ ಹೆದ್ದಾರಿಯನ್ನ ತಮ್ಮ ಕನಸಿನ ಕೂಸು ಅಂತ ಹೇಳ್ಕೊಳ್ಳುತ್ತಾ ಅಭಿವೃದ್ಧಿಯ ಮಂತ್ರಗಳನ್ನು ಜಪಿಸಿದ್ರು. ಸ್ನೇಹಿತರೆ, ರಾಜಕೀಯದ ಈ ಆರ್ಭಟದ ನಡುವೆ ಪ್ರತಾಪ್ ಸಿಂಹರ ವೈಯಕ್ತಿಕ ಬದುಕಿನಲ್ಲಿ ಒಂದು ಸುಂದರ ಅಷ್ಟೇ ಭಾವನಾತ್ಮಕವಾದಂತಹ ಪ್ರೇಮ ಕಥೆಗಿದೆ. ಹೌದು, ಇದು ಪ್ರತಾಪ್ ಸಿಂಹ ಮತ್ತು ಅವರ ಪತ್ನಿ ಅರ್ಪಿತಾ ಅವರ ಲವ್ ಸ್ಟೋರಿ. ಒಂದು ಕೌಟುಂಬಿಕ ಕಾರ್ಯಕ್ರಮದಲ್ಲಿ ಅರ್ಪಿತಾ ಅವರನ್ನ ನೋಡಿದ ಪ್ರತಾಪ್ಗೆ ಮೊದಲ ನೋಟದಲ್ಲೇ ಪ್ರೀತಿಯಾಗಿತ್ತು. ನಂತರ ಸ್ನೇಹ, ಸ್ನೇಹ ಪ್ರೀತಿಗೆ ತಿರುಗಿ ಪ್ರತಾಪ್ ಅವರೇ ಪ್ರಪೋಸ್ ಅನ್ನ ಮಾಡಿದ್ರು. ಅರ್ಪಿತಾ ಕೂಡ ಖುಷಿಯಿಂದ ಒಪ್ಕೊಂಡಿದ್ರು. ಎರಡು ಕುಟುಂಬಗಳು ಒಪ್ಪಿ ನಿಶ್ಚಿತಾರ್ಥವೂ ನೆರವೇರಿತ್ತು. ಎಲ್ಲವೂ ಅಂದುಕೊಂಡಂತೆ ಆಗಿದ್ರೆ ಅದೊಂದು ಸಾಧಾರಣ ಮದುವೆಯಾಗ್ತಿತ್ತೇನೋ, ಆದ್ರೆ ವಿಧಿಯಾಟವೇ ಬೇರೆಯಾಗಿತ್ತು. ಮದುವೆ ಕೆಲವೇ ದಿನಗಳಿರುವಾಗ ಅರ್ಪಿತಾ ಅವರು ಒಂದು ಭೀಕರ ಅಪಘಾತದಲ್ಲಿ ತಮ್ಮ ಎಡಗಾಲನ್ನ ಕಳೆದುಕೊಳ್ಬೇಕಾಗತ್ತೆ. ಇಡೀ ಕುಟುಂಬಕ್ಕೆ ಬರಸಿಡಿಲು ಬಂದಂತಾಗಿತ್ತು. ವೈದ್ಯರು ಕೃತಕ ಕಾಲನ ಅಳವಡಿಸಿದ್ರು. ಆಗ ಸ್ವತಃ ಅರ್ಪಿತಾ ಅವರ ತಂದೆಗೆ ಪ್ರತಾಪ್ ಸಿಂಹ ಬಳಿ ಬಂದು, ನನ್ನ ಮಗಳು ಈಗ ಮೊದಲಿನಂತಿಲ್ಲ, ದಯವಿಟ್ಟು ಮದುವೆಯನ್ನ ಕ್ಯಾನ್ಸಲ್ ಮಾಡುವಂತ ಕೈಮುಗಿದು ಕೇಳ್ಕೊಂಡಿದ್ರಂತೆ. ಸಮಾಜ, ಸಂಬಂಧಿಕರು ಎಲ್ಲರೂ ಅಂಗವಿಕಲ ಹುಡುಗಿಯನ್ನ ಯಾಕೆ ಮದುವೆಯಾಗ್ತೀಯಾ ಅಂತ ಸಲಹೆ ಕೊಟ್ಟಿದ್ರಂತೆ. ಆದ್ರೆ ಪ್ರತಾಪ್ ಸಿಂಹರ ನಿರ್ಧಾರ ಅಚಲವಾಗಿತ್ತು. ನಾನು ಪ್ರೀತಿಸಿದ್ದು ಅವಳನ್ನ, ಅವಳ ಕಾಲನ್ನಲ್ಲ. ಏನೇ ಆದ್ರೂ ನಾನು ಮದುವೆಯಾದ್ರೆ ಅರ್ಪಿತಾಳನ್ನೇ ಅಂತ ಕಡಾಖಂಡಿತವಾಗಿ ಹೇಳಿ ಎರಡ್ ಸಾವಿರದ ಹತ್ತರಲ್ಲಿ ಅರ್ಪಿತಾ ಅವರ ಕೊರಳಿಗೆ ತಾಳಿ ಕಟ್ಟಿದ್ರು. ಪ್ರೀತಿಸಿದ ಹುಡುಗಿಯ ಕೈಯನ್ನ ಕಷ್ಟಕಾಲದಲ್ಲಿ ಹಿಡಿದು ನಿಜವಾದ ಪ್ರೀತಿ ಅಂದ್ರೆ ಏನು ಅಂತ ಸಮಾಜಕ್ಕೆ ತೋರಿಸಿಕೊಟ್ರು. ಇದು ಈ ದಂಪತಿಗೆ ವಿಪಂಚಿ ಸಿಂಹ ಎಂಬ ಮುದ್ದಾದ ಮಗಳಿದ್ದಾಳೆ. ಪ್ರತಾಪ್ ಸಿಂಹರ ಹೆಸರು ಎಷ್ಟು ಚಾಲ್ತಿಯಲ್ಲಿದೆಯೋ ಅವರ ಸಹೋದರರ ಹೆಸರು ಕೂಡ ಆಗಾಗ ವಿವಾದಗಳಿಂದಲೇ ಸುದ್ದಿಯಾಗ್ತಾ ಇರುತ್ತೆ. ಪ್ರತಾಪ್ ಸಿಂಹರಿಗೆ ವಿಕ್ರಮ್ ಸಿಂಹ ಮತ್ತು ರಾಜೇಂದ್ರ ಸಿಂಹ ಎಂಬ ಇಬ್ಬರು ಸಹೋದರರು ಮತ್ತು ಓರ್ವ ಸಹೋದರಿ ಇದ್ದಾರೆ. ಎರಡ್ ಸಾವಿರದ ಹದಿನೈದರಲ್ಲಿ ಹಾಸನದ ಸಕಲೇಶಪುರದಲ್ಲಿ ಜೂಜು ಆಡ್ತಾ ಇದ್ದಂತಹ ಆರೋಪದ ಮೇಲೆ ವಿಕ್ರಮ್ ಸಿಂಹ ಮತ್ತು ಇತರರನ್ನ ಪೊಲೀಸರು ಬಂಧಿಸಿದ್ರು. ನಂತರ ಅವರು ಜಾಮೀನಿನ ಮೇಲೆ ಬಿಡುಗಡೆಯಾದ್ರು. ಇತ್ತೀಚೆಗೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಡಿಸೆಂಬರ್ನಲ್ಲಿ ವಿಕ್ರಮ್ ಸಿಂಹ ಮತ್ತೊಮ್ಮೆ ದೊಡ್ಡ ವಿವಾದದಲ್ಲಿ ಸಿಕ್ಕಾಕೊಂಡಿದ್ರು. ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ನಂದಗೌಡನಹಳ್ಳಿಯಲ್ಲಿ ಸರ್ಕಾರಿ ಜಮೀನಿನಲ್ಲಿದ್ದ ಸುಮಾರು ನೂರ ಇಪ್ಪತ್ತಾರು ಮರಗಳನ್ನ ಅಕ್ರಮವಾಗಿ ಕಡಿದು ಸಾಗಿಸಿದ ಗಂಭೀರ ಆರೋಪ ಅವರ ಮೇಲೆ ಬಂದಿತ್ತು. ಈ ಪ್ರಕರಣದಲ್ಲಿ ಅರಣ್ಯ ಇಲಾಖೆಯ ಅಧಿಕಾರಿಗಳು ಅವರನ್ನ ಬೆಂಗಳೂರಿನಲ್ಲಿ ಬಂಧಿಸಿದ್ರು. ಇದು ರಾಜಕೀಯವಾಗಿ ದೊಡ್ಡ ಬಿರುಗಾಳಿಯನ್ನೇ ಎಬ್ಬಿಸಿತು. ನಂತರ ಈ ಕೇಸ್ನಲ್ಲೂ ಅವರು ಜಾಮೀನು ಪಡೆದು ಹೊರಬರ್ತಾರೆ. ಇನ್ನು ಮತ್ತೊಬ್ಬ ಸಹೋದರ ರಾಜೇಂದ್ರ ಸಿಂಹ ಮತ್ತು ಅವರ ಸ್ನೇಹಿತರ ಮೇಲೆ ಎರಡ್ ಸಾವಿರದ ಹದಿನೈದರಲ್ಲಿ ರೈತರೊಬ್ಬರ ಮೇಲೆ ಹಲ್ಲೆ ನಡೆಸಿದ ಆರೋಪವೂ ಕೇಳಿಬಂದಿತ್ತು. ಈ ಘಟನೆಗಳು ಪ್ರತಾಪ್ ಸಿಂಹರ ರಾಜಕೀಯ ಜೀವನದ ಮೇಲೆ ಆಗಾಗ ನೆರಳು ಬೀರುತ್ತಲೇ ಇರ್ತವೆ. ಸ್ನೇಹಿತರೆ, ಒಬ್ಬ ಸಂಸದನ ಆಸ್ತಿಗೆಷ್ಟು ಅಂತ ತಿಳ್ಕೊಳ್ಳೋ ಕುತೂಹಲ ಎಲ್ರಿಗೂ ಇರುತ್ತೆ. ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯ ವೇಳೆ ಪ್ರತಾಪ್ ಸಿಂಹ ಸಲ್ಲಿಸಿದ ಅಫಿಡವಿಟ್ ಪ್ರಕಾರ ಅವರ ಮತ್ತು ಅವರ ಕುಟುಂಬದ ಒಟ್ಟು ಆಸ್ತಿಯ ಮೌಲ್ಯ ಸುಮಾರು ಒಂದು ಕೋಟಿ ಎಂಬತ್ತೇಳು ಲಕ್ಷ ರೂಪಾಯಿ. ಆದ್ರೆ ಇಲ್ಲೊಂದು ಇಂಟ್ರೆಸ್ಟಿಂಗ್ ವಿಷಯವಿದೆ. ಅದರಲ್ಲಿ ಪ್ರತಾಪ್ ಸಿಂಹ ಹೆಸರಲ್ಲಿ ಅರವತ್ನಾಲ್ಕು ಲಕ್ಷ ರೂಪಾಯಿ ಮೌಲ್ಯದ ಆಸ್ತಿಗಿದ್ರೆ ಅವರ ಪತ್ನಿ ಅರ್ಪಿತಾ ಅವರ ಹೆಸರಲ್ಲಿ ಒಂದು ಕೋಟಿಯ ಇಪ್ಪತ್ತೆರಡು ಲಕ್ಷ ರೂಪಾಯಿ ಮೌಲ್ಯದ ಆಸ್ತಿಗಿದೆ. ಅಂದ್ರೆ ಪ್ರತಾಪ್ ಸಿಂಹರಿಗಿಂತ ಅವರ ಪತ್ನಿಯೇ ಹೆಚ್ಚು ಶ್ರೀಮಂತೆ. ಇವರ ಆಸ್ತಿಯಲ್ಲಿ ಬೆಂಗಳೂರು ಮತ್ತು ಮೈಸೂರಿನಲ್ಲಿರುವ ಮನೆ, I twenty ಮತ್ತು ಇನೋವಾ ಕ್ರಿಸ್ಟಾ ಕಾರುಗಳು ಹಾಗೂ ಅರ್ಧ ಕೆಜಿ ಚಿನ್ನ ಸೇರಿದೆ. ಇದರ ಜೊತೆಗೆ ಸುಮಾರು ಅರವತ್ತೈದು ಲಕ್ಷ ರೂಪಾಯಿ ಸಾಲವೂ ಇದೆ ಅಂತ ಘೋಷಿಸಿಕೊಂಡಿದ್ದಾರೆ. ಎಲ್ಲವೂ ಸರಿಯಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೂ ಪ್ರತಾಪ್ ಸಿಂಹ ಅವರೇ ಮೈಸೂರಿನ ಅಭ್ಯರ್ಥಿ ಆಗ್ತಾರೆ ಅಂತ ಎಲ್ಲರೂ ಅಂದ್ಕೊಂಡಿದ್ದಾಗ ಆ ಒಂದು ಘಟನೆ ನಡೆದು ಹೋಗುತ್ತೆ. ಎರಡ್ ಸಾವಿರದ ಇಪ್ಪತ್ಮೂರು ಡಿಸೆಂಬರ್ ಹದಿಮೂರರಂದು ಸಂಸತ್ ಅಧಿವೇಶನ ನಡೀತಾ ಇರುವಾಗಲೇ ಇಬ್ಬರು ಯುವಕರು ಲೋಕಸಭೆಯೊಳಗೆ ನುಗ್ಗಿ ಬಣ್ಣದ ಸ್ಪ್ರೇ ಸಿಂಪಡಿಸಿ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದ್ರು. ಈ ಪ್ರಕರಣದ ತನಿಖೆ ಶುರುವಾದಾಗ ಆ ದಾಳಿಕೋರರಿಗೆ ಸಂಸತ್ ಪ್ರವೇಶಿಸಲು ಬೇಕಾದ ವಿಸಿಟರ್ ಪಾಸ್ ನೀಡಿದ್ದು ಮೈಸೂರು ಸಂಸದ ಪ್ರತಾಪ್ ಸಿಂಹರ ಕಚೇರಿಯಿಂದ ಅನ್ನೋದು ಆಘಾತಕಾರಿ ಸತ್ಯ ಹೊರಬಿದ್ದಿತ್ತು. ಇದು ರಾಷ್ಟ್ರಮಟ್ಟದಲ್ಲಿ ಭಾರಿ ಚರ್ಚೆಗೆ ಕಾರಣವಾಯಿತು. ವಿರೋಧ ಪಕ್ಷಗಳು ಪ್ರತಾಪ್ ಸಿಂಹರ ರಾಜೀನಾಮೆಗೆ ಪಟ್ಟು ಹಿಡಿದ್ವು. ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯಿಸಿ ಪ್ರತಿಭಟನೆಯನ್ನ ನಡೆಸಿದ್ದಕ್ಕೆ ನೂರ ನಲವತ್ತಕ್ಕೂ ಹೆಚ್ಚು ವಿಪಕ್ಷ ಸದಸ್ಯರು ಅಮಾನತುಗೊಂಡರು. ಈ ಘಟನೆಯ ಬಗ್ಗೆ ಬಹಳ ದಿನಗಳ ಕಾಲ ಮೌನವಾಗಿದ್ದ ಪ್ರತಾಪ್ ಸಿಂಹ ಕೊನೆಗೂ ನಾನು ದೇಶಭಕ್ತನೋ ದೇಶದ್ರೋಹಿಯೋ ಎಂಬುದನ್ನ ನನ್ನ ಕ್ಷೇತ್ರದ ತಾಯಿ ಚಾಮುಂಡೇಶ್ವರಿ ಮತ್ತು ಜನತೆ ನಿರ್ಧರಿಸ್ತಾರೆ ಅಂತ ಭಾವುಕರಾಗಿ ಹೇಳಿಕೆಯನ್ನ ನೀಡಿದ್ರು. ಆದ್ರೆ ಈ ಘಟನೆ ಅವರ ರಾಜಕೀಯ ಜೀವನದ ಮೇಲೆ ದೊಡ್ಡ ಪರಿಣಾಮವನ್ನ ಬೀರ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಹೈಕಮಾಂಡ್ ಅವರಿಗೆ ಟಿಕೆಟ್ ನೀಡಲು ನಿರಾಕರಿಸಿತು. ಅವರ ಬದಲು ಮೈಸೂರು ರಾಜಮನೆತನದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರಿಗೆ ಟಿಕೆಟ್ ನೀಡಲಾಯಿತು. ಹೀಗೆ ಎರಡು ಬಾರಿ ಸಂಸದರಾಗಿದ್ದ ತಮ್ಮದೇ ಛಾಪು ಮೂಡಿಸಿದ್ದ ಪ್ರತಾಪ್ ಸಿಂಹರ ರಾಜಕೀಯ ಪಯಣಕ್ಕೆ ಒಂದು ಅಲ್ಪ ವಿರಾಮ ಬಿದ್ದಿದೆ. ಹಾಗಾದ್ರೆ ಪ್ರತಾಪ್ ಸಿಂಹ ಯಾರು? ಒಬ್ಬ ಹಿಂದುತ್ವವಾದಿ ಲೇಖಕನೇ, ಒಬ್ಬ ಅಭಿವೃದ್ಧಿಯ ಹರಿಕಾರನೇ, ವಿವಾದಗಳನ್ನೇ ಮೈಮೇಲೆ ಎಳೆದುಕೊಳ್ಳುವ ರಾಜಕಾರಣಿಯೇ, ಅಥವಾ ಕಷ್ಟಕಾಲದಲ್ಲಿ ಪ್ರೀತಿಸಿದವಳ ಕೈ ಬಿಡದ ಒಬ್ಬ ಆದರ್ಶ ಪತಿಯೇ? ಬಹುಶಃ ಈ ಎಲ್ಲವೂ ಹೌದು. ಅವರ ಜೀವನ ಒಂದು ಕಪ್ಪು ಬಿಳಿ ಚಿತ್ರವಲ್ಲ, ಅದರಲ್ಲಿ ಹಲವು ಬಣ್ಣಗಳಿವೆ, ಹಲವು ಶೇಡ್ಗಳಿವೆ. ಅವರನ್ನ ಇಷ್ಟಪಡುವವರು ದೇವರಂತೆ ನೋಡ್ತಾರೆ, ದ್ವೇಷಿಸುವವರು ವಿಲನ್ ಅಂತೆ ಕಾಣ್ತಾರೆ. ಆದ್ರೆ ಯಾರೂ ಅವರನ್ನ ಕಡೆಗಣಿಸಲು ಸಾಧ್ಯವೇ ಇಲ್ಲ. ಸದ್ಯಕ್ಕೆ ರಾಜಕೀಯದ ಮುಖ್ಯವಾಹಿನಿಯಿಂದ ಸ್ವಲ್ಪ ಹಿಂದೆ ಸರಿದಿರುವ ಪ್ರತಾಪ್ ಸಿಂಹ ಮುಂದೆ ಏನ್ ಮಾಡ್ತಾರೆ? ಮತ್ತೆ ತಮ್ಮ ಲೇಖನಿಯನ್ನ ಕೈಗೆತ್ಕೊಳ್ತಾರಾ ಅಥವಾ ಹೊಸ ರಾಜಕೀಯ ಇನ್ನಿಂಗ್ಸ್ ಸಿದ್ಧತೆಯನ್ನ ನಡೆಸ್ತಾ ಇದ್ದಾರಾ? ಕಾಲವೇ ಉತ್ತರಿಸಬೇಕು. ಸ್ನೇಹಿತರೆ, ಪ್ರತಾಪ್ ಸಿಂಹರ ಈ ಜೀವನಗಾಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಅವರ ಯಾವ ಗುಣ ನಿಮಗೆ ಇಷ್ಟವಾಯಿತು? ಯಾವ ವಿವಾದ ನಿಮ್ಮನ್ನ ಕೆರಳಿಸ್ತೋ? ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.